Hi hello friends, welcome back to our channel. ಸ್ನೇಹಿತರೆ, ಯದುವೀರ್ ಒಡೆಯರ್ ಸದ್ಯ ಎರಡನೇ ಮಗುವಿನ ನಾಮಕರಣದ ಸಂಭ್ರಮದಲ್ಲಿ ಖುಷಿ ಪಡ್ತಾ ಇದ್ದಾರೆ. ಹಾಗಾದರೆ ಯದುವೀರ್ ಒಡೆಯರ್ ಹಾಗೂ ತ್ರಿಷಿಕಾ ಕುಮಾರಿ ದೇವಿ ದಂಪತಿಯ ಎರಡನೇ ರಾಜಕುಮಾರನಿಗೆ ಇಟ್ಟಿರ್ತಕ್ಕಂಥ ವಿಶೇಷವಾದ ಹೆಸರಾದರೂ ಏನು, ಅದರ ಅರ್ಥ ಏನು, ಇದರ ಬಗ್ಗೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿರ್ತಕ್ಕಂಥ ಯದುವೀರ್ ಒಡೆಯರ್ ಏನು ಹೇಳ್ಕೊಂಡಿದ್ದಾರೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಯದುವೀರ್ ಒಡೆಯರ್ ಅವರ ಫ್ಯಾಮಿಲಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸಂಸದ ಹಾಗೂ ಮೈಸೂರು ರಾಜವಂಶದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮತ್ತು ತ್ರಿಷಿಕಾ ಕುಮಾರಿ ದೇವಿ ಅವರ ಎರಡನೇ ಪುತ್ರನಿಗೆ ನಾಮಕರಣ ಶಾಸ್ತ್ರವನ್ನು ಮಾಡಲಾಗಿದೆ. ಈ ಒಂದು ನಾಮಕರಣ ಶಾಸ್ತ್ರವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡಲಾಗಿದ್ದು, ಇದೀಗ ಎರಡನೇ ಪುತ್ರನಿಗೆ ಬಹಳ ವಿಭಿನ್ನವಾಗಿ ಹಾಗೂ ವಿಶೇಷವಾಗಿ ಹೆಸರಿಟ್ಟಿದ್ದಾರೆ. ಈ ಬಗ್ಗೆ ಯದುವೀರ್ ಒಡೆಯರ್ ಅವರು ಫೇಸ್ಬುಕ್ನಲ್ಲಿ ಪೋಸ್ಟನ್ನು ಕೂಡ ಹಾಕಿದ್ದಾರೆ. ಮಗನಿಗೆ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್ ಎಂಬ ವಿಭಿನ್ನವಾದ ಹೆಸರನ್ನು ಇಟ್ಟಿದ್ದು, ಅದಕ್ಕೆ ವಿಭಿನ್ನವಾದ ಅರ್ಥ ಕೂಡ ಇದೆಯಂತೆ. ಹೌದು, ಈ ಒಂದು ವಿಚಾರದ ಬಗ್ಗೆ ಮಾತನಾಡಿರ್ತಕ್ಕಂಥ ಯದುವೀರ್ ಒಡೆಯರ್ ಅವರು, ಜಗನ್ಮಾತೆಯಾದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಅನುಗ್ರಹದಿಂದ ನಮ್ಮ ಎರಡನೇ ಮಗನಿಗೆ ಅರಮನೆಯ ಸಂಪ್ರದಾಯದಂತೆ ನಮ್ಮ ತಾಯಿಯವರಾದ ಶ್ರೀಮತಿ ಡಾಕ್ಟರ್ ಪ್ರಮೋದಾ ದೇವಿ ಒಡೆಯರವರ ಅಧ್ವರ್ಯದಲ್ಲಿ ಚಿರಂಜೀವಿ ಶ್ರೀ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್ ಅಂತ ನಾಮಕರಣ ಮಾಡಲಾಗಿದೆ. ಈ ಸುಸಂದರ್ಭದಲ್ಲಿ ಪ್ರತಿಯೊಬ್ಬ ಹಿತೈಷಿಗಳಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೇನೆ ಅಂತ ಹೇಳಿ ಯದುವೀರ್ ಕೃಷ್ಣರಾಜ ಒಡೆಯರವರು ಬರ್ಕೊಂಡಿದ್ದಾರೆ. ಇನ್ನು ಆ ಒಂದು ಮಗುವಿಗೆ ಇಟ್ಟಿರ್ತಕ್ಕಂಥ ಹೆಸರಿನ ಅರ್ಥ ಕೂಡ ವಿಭಿನ್ನವಾಗಿದ್ದು, ಎಲ್ಲರೂ ಕೂಡ ಈ ವಿಭಿನ್ನವಾದ ಹೆಸರನ್ನ ಇಟ್ಟಿದ್ದಕ್ಕೆ ತುಂಬಾ ಹರ್ಷ ವ್ಯಕ್ತಪಡಿಸಿದ್ದಾರೆ. ಹೌದು, ಚಿರಂಜೀವಿ ಶ್ರೀ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್ ಈ ಒಂದು ವಿಭಿನ್ನ ಹೆಸರಿಗೆ ಸಾಕಷ್ಟು ಅರ್ಥಗಳಿದ್ದು, ಈ ಒಂದು ಅರ್ಥಕ್ಕೆ ಇದೀಗ ಎಲ್ಲರೂ ಕೂಡ ಕಳೆದು ಹೋಗಿದ್ದಾರೆ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಯುಗ ಅಂದರೆ ಯುಗದ ಅಧಿಪತಿ, ಅಧ್ಯಕ್ಷ ಅಂದರೆ ಗುಂಪಿನ ನಾಯಕ, ಸಮರ್ಥ, ತಜ್ಞ, ಕೌಶಲ್ಯ ಅಥವಾ ಪ್ರಾಮಾಣಿಕ ಅನ್ನೋ ಅರ್ಥ ಬರ್ತದೆ. ಕೃಷ್ಣ ಅಂದರೆ ಸರ್ವ ಆಕರ್ಷಕ ಎಂಬ ಅರ್ಥವನ್ನು ನೀಡ್ತದೆ. ಹೀಗಾಗಿ ಬಹಳ ಯೋಚಿಸಿ ಈ ಒಂದು ಎರಡನೇ ಮಗುವಿಗೆ ನಾಮಕರಣ ಶಾಸ್ತ್ರವನ್ನು ಮಾಡಿದ್ದು, ನಿಮಗೂ ಕೂಡ ಈ ಒಂದು ಹೆಸರು ಇಷ್ಟವಾಯ್ತಾ? ಈ ಹೆಸರಿನ ಅರ್ಥ ನಿಮಗೂ ಕೂಡ ತಿಳಿತಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.